ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Harsha Ranjitha's World YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ದಿನ ಒಂದು ಮಹಿಮೆ ಇರೋಂತಹ ದೇವಿ ಸನ್ನಿಧಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ಅಲ್ಲಿಗೆ ಹೋದ್ಮೇಲೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಇನ್ನೇನೋ ಆನ್ the ವೇಲಿ ಇದ್ದೀವಿ, ವಿತಿನ್ ಫೈವ್ ಮಿನಿಟ್ಸ್ ರೀಚ್ ಆಗ್ತೀವಿ. ನೋಡಿ, ರೀಚ್ ಆದ್ವಿ ದೇವಸ್ಥಾನದ ಹತ್ರ. ಆ ದೇವಿಯ ಹೆಸರು ಬಂದು ಉಡಸಲಮ್ಮ ದೇವಿ ಸನ್ನಿಧಿ. ಸುಮಾರಷ್ಟು ಸಲ ಬಂದಿದ್ದೀವಿ ಇಲ್ಲಿಗೆ, ನಾನು ನಮ್ಮ ಮನೆಯವರು. ನಾವು ಸ್ಟಾರ್ಟಿಂಗ್ ಬಂದಾಗ ಈ ನೇಮ್ ಪ್ಲೇಟ್ ಇರಲಿಲ್ಲ, ಹಳೆ ನೇಮ್ ಪ್ಲೇಟ್ ಇತ್ತು. ರೀಸೆಂಟಾಗಿ ತಿಪ್ಪೇಸ್ವಾಮಿ ಮತ್ತು ಯಶೋದಮ್ಮ ಅನ್ನೋರು ಅಗಳಿ ಮಂಡಲದಿಂದ ಅವರು ಸ್ಪಾನ್ಸರ್ ಮಾಡಿದ್ದಾರೆ ಅದನ್ನು. ಇಲ್ಲಿ ಯಾವುದೇ ಥರ ದೇವಸ್ಥಾನ ಆಗಲಿ ಅಥವಾ ಪೂಜಾರಿ ಆಗಲಿ ಇರಲ್ಲ. ಬಂದಿರೋಂತಹ ಭಕ್ತಾದಿಗಳೇ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಈ ದೇವಿ ಸನ್ನಿಧಿ ಬಂದುಬಿಟ್ಟು ಹೈವೇ ಪಕ್ಕದಲ್ಲೇ ಇರುತ್ತೆ. ಶಿರಾಯಿಂದ ಹಿರಿಯೂರು ಹೋಗ್ತಾ ಹೈವೇಲಿ ಲೆಫ್ಟ್ ಸೈಡ್ ಇರುತ್ತೆ. ತುಂಬ ಮಹಿಮೆ ಇರುವಂತಹ ದೇವಿ ಸನ್ನಿಧಿ ಅಂತ ಹೇಳ್ಬೋದು. ವೀಕೆಂಡಲ್ಲಿ ತುಂಬ ಜನ ಇರ್ತಾರೆ ಇಲ್ಲಿ. ನಾವು ವೀಕ್ ಡೇಸಲ್ಲಿ ಬರೋದ್ರಿಂದ ಸ್ವಲ್ಪ ಕಮ್ಮಿ ಜನನೇ ಇದ್ದರು. ಅದೇ ಸಾಟರ್ಡೆ ಸಂಡೇ ಆದರೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ, if possible ಒಂದು ಸಲ ಆದರೂ ವಿಸಿಟ್ ಮಾಡಿ. ಒಂದು ಮರದ ನೆರಳಲ್ಲಿರುವಂತಹ ದೇವಿ ಸನ್ನಿಧಿ ಇದು. ನೋಡಿ ಎಷ್ಟು ಜನ ಭಕ್ತಾದಿಗಳಿದ್ದಾರೆ. ಅದೇ ವೀಕೆಂಡ್ಸಲ್ಲಾದರೆ ಇನ್ನೂ ತುಂಬ ಜನ ಇರ್ತಾರೆ. ಸ್ವಲ್ಪ ಕೆಲಸಗಳಾದಂಥವರಾದರೆ ಬಂದು ಚಿಕನ್ ಆ ಥರ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಕಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಏನು ಅಲ್ಲೆಲ್ಲ ಕಲ್ ಮೇಲೆಲ್ಲ ಕೂತಿದ್ದಾರಲ್ಲ ಅಂದ್ಕೋತಿದ್ರ, ಅದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಫಸ್ಟ್ ಆ ತಾಯಿಯ ದರ್ಶನ ಮಾಡಿಕೊಂಡು ಬಂದ ಮೇಲೆ ಅದ್ರ ಬಗ್ಗೆ ತಿಳಿಸ್ತೀನಿ. ನೋಡಿ, ಇದೇ ಉಡಸಲಮ್ಮ ದೇವಿ ಸನ್ನಿಧಿ. ಆ ತಾಯಿಯ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಭಾವಿಸ್ತೀನಿ. ಯಾವುದೇ ಥರ ದೇವಸ್ಥಾನ ಇಲ್ಲ, ಪೂಜಾರಿಗಳಿರಲ್ಲ ಇಲ್ಲಿ. ಬಂದಿರೋ ಭಕ್ತಾದಿಗಳೇ ಅತಿ ಭಕ್ತಿಯಿಂದ ಅವರೇ ಸ್ವತಃ ಆಗಿ ಪೂಜೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿಗೆ ಬಂದಿರುವಂತಹ ಭಕ್ತಾದಿಗಳು ತಮ್ಮ ತಮ್ಮ ಕಷ್ಟವನ್ನು ಪರಿಹಾರ ಆಗಲಿ ಅಂತ ತಾಯಿಗೆ ಮಡ್ಲಕ್ಕಿ ಹಾಕಿ ಹೋಗೋರು ಇರ್ತಾರೆ. ಅದಾದ ನಂತರ ಕೆಲಸ ಆದ ನಂತರ ಬಂದು ಕಟ್ಟೋರು ಇರ್ತಾರೆ. ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಉಡಸಲಮ್ಮ ತಾಯಿ ವಿಶಿಷ್ಟತೆ ಏನಂದರೆ, ಬಂದಿರೋ ಭಕ್ತಾದಿಗಳು ತಮ್ಮ ಕಷ್ಟವನ್ನು ಹೇಳಿಕೊಂಡು ಅಲ್ಲಿ ಇರುವಂತಹ ಕಲ್ಲ ಮೇಲೆ ಕೂತ್ರೆ ಆ ಕಷ್ಟ ಪರಿಹಾರ ಆಗುತ್ತೆ ಅನ್ನೋ ಹಾಗಿದ್ದರೆ ರೌಂಡ್ ತಿರುಗುತ್ತೆ, ಇಲ್ಲ ಅನ್ನೋ ಹಾಗಿದ್ದರೆ ಶೇಕ್ ಆಗಲ್ಲ, ಕದಲಲ್ಲ, ಅದೇ ಥರ ಇರುತ್ತೆ. ನಾನು ಫಸ್ಟ್ ಟೈಮ್ ಬಂದಾಗ ಇದೆಲ್ಲ ನಂಬ್ತಾ ಇರಲಿಲ್ಲ, ಬಟ್ ಪ್ರಾಕ್ಟಿಕಲಿ ಅಲ್ಲಿ ಇದ್ದು ನೋಡಿದಾಗೆ ಅರ್ಥ ಆಗುತ್ತೆ ಇದೆಲ್ಲ ನಿಜ ಅಂತ. ನೋಡಿ, ಇಲ್ಲಿ ಒಂದು ಚಿಕ್ಕ ಮಗುನು ನಿಲ್ಲಿಸಿದ್ದಾರೆ. ನೋಡಿ, ಇಲ್ಲಿ ಲೈವಲ್ಲಿ ರಿಕಾರ್ಡ್ ಮಾಡಿರೋಂತಹ ವಿ ಕ್ಲಿಪ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಯಾವುದೇ ಥರ ಅವ್ರು ಏನು ಸಪೋರ್ಟ್ ತಗೊಂಡು ಅವರು ತಿರುಗ್ತಾ ಇಲ್ಲ, ಆ ಕಲ್ಲಂತಹ ಆ ಕಲ್ಲೇ ತಿರುಗ್ತಾ ಇದೆ. ಇಲ್ಲಿ ಕೂತಿದ್ದಾರಲ್ಲ ಅವ್ರಿಗಾದರೆ ನಿಯರ್ಲಿ ಹಾಫ್ ಆನ್ ಅವರ್ ಮೇಲೆ ತಿರುಗ್ತಾ ಇದೆ. ನೀವು ಅಂದ್ಕೋಬೋದು ಆ ಕೈ ಯಾವ ಸಪೋರ್ಟ್ ತಗೊಂಡು ಆ ಥರ ತಿರುಗ್ತಾ ಇದ್ದಾರೆ ಅಂತ, ಬಟ್ ಸ್ಪೀಡಾಗಿ ತಿರುಗಿದ್ರೆ ಎಲ್ಲಿ ಬೀಳ್ತೀವೋ ಅಂತ ಅವರು ಸಪೋರ್ಟಿವ್ನಾಗ ಸ್ವಲ್ಪ ಲೈಟಾಗಿ ಆ ಥರ ಇಟ್ಕೊಂಡಿರ್ತಾರೆ ಅಷ್ಟೇ. ನೋಡಿ, ಈ ಕ್ಲಿಪ್ ನೋಡಿದರೆ ನಿಮಗೆ ಸ್ವಲ್ಪ ಅರ್ಥ ಆಗುತ್ತೆ. ಈ ಕ್ಲಿಪ್ಸ್ನ ಯಾಕೆ ಆ್ಯಡ್ ಮಾಡಿದ್ದೀನಂದರೆ, ಫಿಫ್ಟಿ ಪರ್ಸೆಂಟ್ ಜನ ನಂಬ್ತಾರೆ, ಫಿಫ್ಟಿ ಪರ್ಸೆಂಟ್ ಜನ ನಂಬೋದಿಲ್ಲ, ಇವೆಲ್ಲ ಬಿಲೀವ್ ಮಾಡಲ್ಲ. But finally it's their own choice. Believe ಮಾಡೋ ಹಾಗಿದ್ದರೆ ಒನ್ಸ್ ವಿಸಿಟ್ ಮಾಡಿ. ಶಿರಾಯಿಂದ ಹಿರಿಯೂರು ಹೈವೇದಲ್ಲಿ ಲೆಫ್ಟ್ ಸೈಡ್ ಇರುತ್ತೆ. Hardly ten to twelve kilometers from Sira. ಈ ಅಂಕಲ್ ನೋಡಿ, ಅವ್ರಿಗೆ ಕೂರೋಕ್ಕಾಗಲ್ಲ, I mean aged ಪರ್ಸನ್ಸ್ಗೆ ಕುತ್ಕೊಳಕ್ಕಾಗಲಿಲ್ಲ ಅಂದರೆ ಈ ಥರ ನಿಂತ್ಕೊಂಡು ಕೂಡ ಹರಕೆ ಕೋರ್ಕೋತಾರೆ. ಒನ್ಸ್ ಅವ್ರು ಅಂದ್ಕೊಂಡಿರೋ ಅಂತಹ ಕೆಲಸ ನಡೆದರೆ, ಅವರು ಏನಾದರೂ ಹರಕೆ ಮಾಡ್ಕೊಂಡಿರ್ತಾರೋ ಅದನ್ನು ಬಂದು ಲೈಕ್ ಈ ಥರ ಚಿಕನ್ ಕಟ್ ಮಾಡ್ಕೊಂಡು ಹೋಗೋರು, ಇಲ್ಲೇ ಮಾಡುವಂಥ ಜನನೂ ಇರ್ತಾರೆ. ಇಲ್ಲಿ ವ್ಯವಸ್ಥೆ ಮಾಡೋಕ್ಕಾಗಲ್ಲ ಅನ್ನೋರು ಮನೆಗೆ ಕಟ್ ಮಾಡ್ಕೊಂಡೋಗಿ ಮನೆಗೆ ತೊಗೊಂಡೋಗಿ ಮಾಡಿಕೊಂಡು ಹರಕೆ ಮುಗಿಸ್ಕೊಳೋರು ಇರ್ತಾರೆ. ನಮ್ಮ I think ಈ ಲೈವ್ ರಿಕಾರ್ಡೆಡ್ ಕ್ಲಿಪ್ಸ್ನ ನೋಡಿ ಬಿಲೀವ್ ಮಾಡ್ತೀರಾ ಅಂದ್ಕೋತೀನಿ. ಯಾರಿಗೆಲ್ಲ ಬರಬೇಕನ್ಸಿದ್ರೆ ಒನ್ಸ್ ತಪ್ಪದೇ ವಿಸಿಟ್ ಮಾಡಿ. ಯಾರೆಲ್ಲ ಈ Harsha Ranjitha's World YouTube ಚಾನಲ್ನ ಫಾರ್ the first time ನೋಡ್ತಿದ್ದೀರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡ್ಕೊಳ್ಳೋ ಅಂತಹ ಸಬ್ಸ್ಕ್ರೈಬಿಂದ ನಾನು ಹಾಕುವ ವಿಡಿಯೋಸು ಪ್ರ ಫಸ್ಟು ನಿಮ್ಮ ಬಾರಿಗೆ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Keep supporting me by subscribing my channel Harsha Ranjitha's World, and thank you for watching.